BJP ಕೇಳಿ ನಿಮಗೆ ಕೇಳಿಬಿಡ್ತೀನಿ, ಯಾಕೆಂದರೆ ಇಡೀ ದೇಶ ಒಂದು ರೀತಿಯಲ್ಲಿ ಬಜೆಟ್ ಬಗ್ಗೆ ಬಹಳ ಕುತೂಹಲದ ನೋಡ್ತಾ ಇತ್ತು. ಈ ಬಜೆಟಲ್ಲಿ ಏನೋ ಆಗಿಬಿಡುತ್ತೆ ಅಂತ ಅಲ್ಲದೆ ಇದ್ದರೂ ಕೂಡ ಒಂದು ಚುನಾವಣಾ ವರ್ಷ ಅಂತ ಒಂದು ಸಹಜ ಕ್ಯೂರಿಯಾಸಿಟಿ, ಏನೋ ಹೇಳ್ತಾರೆ ಏನೋ ಹೇಳ್ತಾರೆ, ಅದು ಓಲೈಕೆಗೂ ಹೇಳಬಹುದು, ಸಾಧನೆಯೂ ಹೇಳಿಕೊಳ್ಳಬಹುದು, ಬೆಂಚ್ ಅಪ್ಪರಿಸ್ಕೊಳ್ಳೋಕ್ಕೂ ಹೇಳಬಹುದು, ಎಲ್ಲ ಇರ್ತವೆ. ಬಟ್ ಆ ಥರದ್ದೇನೂ ಕಾಣಿಸ್ತಿಲ್ಲ ಅಂತ ಒಂದು ತಕರಾರು. ಇದರ ನಡುವೆ ನಿಮ್ಮದೇ ಪಕ್ಷದ MP ಇಲ್ಲ ಈ ಥರ ಎಲ್ಲ ಆಗ್ಬಿಟ್ರೆ ದಕ್ಷಿಣ ರಾಜ್ಯಗಳಿಗೆ ಈ ಥರ ಅನ್ಯಾಯ ಮಾಡ್ಕೊಂಡು ಕೂತ್ಬಿಟ್ರೆ ಅವರು ನಮ್ಮ ಸಪ್ರೇಟು ದೇಶ ಕೊಟ್ಬಿಡ್ಲಿ ಅಂತ ಕೂಡ ಹೇಳಿಕೆ ಬಂತು. ಏನು ಹೇಳ್ತಿದ್ರ ಬಗ್ಗೆ ಅಂತ?
ನೋಡಿ, ಕಳೆದ 10 ವರ್ಷ
ಹ್ಞೂ
ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಇದೆ.
ಓಕೆ.
10 ಬಡ್ಜೆಟ್ಟು, 2 ಬಿಗ್ ಮ್ಯಾನಿಫೆಸ್ಟೋಸು, ಸಾವಿರಾರು ಆಶ್ವಾಸನೆಗಳು.
ಹ್ಞೂ ಹ್ಞೂ
ನೀವೇನು ಈಡೇರಿಸಿದ್ರಿ ಅಂತ ಹೇಳಲಿಕ್ಕೆ ನಿನ್ನೆ ಒಂದು ಅವಕಾಶ ಇತ್ತು ಆರ್ಥಿಕ ಸಮೀಕ್ಷೆ ಮುಖಾಂತರ.
ಹ್ಞೂ
ಆರ್ಥಿಕ ಸಮೀಕ್ಷೆಯನ್ನು ಟೇಬಲ್ ಮಾಡಿ ನಮ್ಮದು ರಿಯಲ್ ಸ್ಟೇಟ್ ಆಫ್ ಎಕನಾಮಿ ಇದು, ಎಕನಾಮಿಕ್ ಸರ್ವೆ ಇದು, ಈ ಥರ ಆಗಿದೆ, ಈ ಸಾಧನೆ ಮಾಡಿದ್ದೀವಿ ಅಂತ ಹೇಳಿಕೆ ಅವ್ರಿಗೆ ಧೈರ್ಯ ಇರ್ತಿತ್ತು.
ಹ್ಞೂ ಓಕೆ ಓಕೆ.
ಅದು ಮಾಡಲಿಲ್ಲ.
ರಾಷ್ಟ್ರಪತಿಗಳು ಹೇಳ್ತಾ ಇದ್ರು ರಿಲೇಟೆಡ್ ಟು ಎಕನಾಮಿಕ್ ಸರ್ವೆ ಅನ್ನೋ ರೀತಿಯಲ್ಲಿ ಬಂತು, ಅವ್ರ ಭಾಷಣದಲ್ಲಿತ್ತು, ಉಲ್ಲೇಖ ಇತ್ತು ಅಂಶಗಳು ಅಂತ.
ಅದು ಯಾಕಂದರೆ ರಾಷ್ಟ್ರಪತಿಗಳು ಭಾಷಣ ಜಂಟಿ ಸದನ ಉಪಯೋಗಿಸಿ ಮಾಡ್ತಾರೆ, ಅದು ಭಾಷಣ ಮಾಡ್ತಾರೆ, ಅದು ಎವರಿ ಇಯರ್ ಬರುವಂಥದ್ದು.
ಹ್ಞೂ
ಆದರೆ ಎಕನಾಮಿಕ್ ಸರ್ವೆ ಇದೆಯಲ್ಲ, ಅದು ಅಂಕಿಅಂಶ ಇರುತ್ತೆ, ಏನು ಮಾಡಿದರು ವರ್ಷದಲ್ಲಿ ಅಂತ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದು ಬರಲಿಲ್ಲ. ಇವತ್ತಿನ ಬಡ್ಜೆಟ್ಟು ಒಂದು ಐತಿಹಾಸಿಕ ಬಡ್ಜೆಟ್ ಆಗ್ಬೋದಾಯಿತು. 10 ವರ್ಷಗಳ ಮೋದಿ ಸರ್ಕಾರದ ಸಾಧನೆ ಮತ್ತು 2 ಮ್ಯಾನಿಫೆಸ್ಟೋದಲ್ಲಿ ಅವ್ರು ಈಡೇರಿಸಕ್ಕಂಥ ಆಶ್ವಾಸನೆಗಳನ್ನ ಈಡೇರಿಸಿದ್ದಾರೆ ಅನ್ನೋದು ಇಲ್ವಂಥದ್ದು ಜನ ನೋಡ್ತಾ ಇದ್ರು.
ಓಕೆ.
ಒಂದು ಬಹಳ, ಯಾಕಂದರೆ ಈ ಪಂಚರಾಜ್ಯ ಚುನಾವಣೆಯಲ್ಲಿ
ಹ್ಞೂ ಹ್ಞೂ
ರಾಜಸ್ಥಾನದಲ್ಲಿ ನಾವು 500 ರೂಪಾಯಿ ಗ್ಯಾಸ್ ಸಿಲಿಂಡರ್ ಕೊಡ್ತಾ ಇದ್ವಿ, ಇವ್ರು 450 ರೂಪಾಯಿ ಅಂತ ಬಂದ್ಬಿಟ್ರು BJPಗರು.
ಓಕೆ ಓಕೆ.
ನಾವು ಅನ್ಕೊಂಡ್ವಿ, ಓ ಈ ಬಡ್ಜೆಟಲ್ಲಿ ಇಡೀ ದೇಶಕ್ಕೆ 450 ರೂಪಾಯಿ ಘೋಷಣೆ ಮಾಡಿಬಿಡ್ತಾರೆ ಗ್ಯಾಸ್ ಸಿಲಿಂಡ್ರು.
ಹ್ಞೂ ಹ್ಞೂ ಬಟ್ ಕೆಲವು ನಿಯಮಗಳು ಅಡ್ಡ ಬರಬಹುದು ನಟರಾಜ್ ಗೌಡ್ರೆ, ಸಾಂವಿಧಾನಿಕವಾಗಿ ನಿಯಮಗಳು ಅಡ್ಡ ಬರಬಹುದು.
ಈ ಜನಗಳು ಕಾಯ್ತಾ ಇದ್ರು, ಆಗಲಿಲ್ಲ. ಹ್ಞೂ ಹ್ಞೂ
ಚುನಾವಣಾ ವರ್ಷ ಆದ ಕಾರಣದಿಂದಾಗಿ ಆ ಥರ ಏನನ್ನು ಘೋಷಣೆ ಮಾಡಲಿಕ್ಕೆ ಬರಲ್ಲ.
ಇಲ್ಲ.
ನೀವು ಚುನಾವಣೆ ಅಂತ ಬಂದಾಗ, ಎಲೆಕ್ಷನ್ ಅಂತ ಬಂದಾಗ ಒಂದು ಪಕ್ಷದ ಪ್ರಣಾಳಿಕೆಯಲ್ಲಿ 200 ರೂಪಾಯಿ ಕೊಡ್ತೀನಿ ಅಂತ ಬೇಕಾದ್ರೆ ಹೇಳ್ಕೊಳ್ಬಹುದು.
ಹ್ಞೂ ಹ್ಞೂ ಕರೆಕ್ಟು.
ಜನ ನಂಬಿಸುವಲ್ಲಿ ನೀವು ಗೆದ್ರೆ ನೀವು ಗೆದ್ರಿ, ಜನ ನಂಬೇಕದನ್ನು.
ಹ್ಞೂ ಕರೆಕ್ಟ್. ಸಿ, ಅದೇನು ಗೊತ್ತಾ, ಇದೇ BJP ಈಗಿನ ಚುನಾವಣಾ ದಿನಾಂಕ ಘೋಷಣೆ ಆಗಿಲ್ಲ, ಇವಾಗೇನು ಮಾಡಬಾರ್ದು ಅಂತ ಯಾರು ಚುನಾವಣಾ ಆಯೋಗ ನಿಮ್ಗೆ ಹೇಳೋದಿಲ್ಲ.
ಎಸ್. ಹ್ಞೂ ಬಟ್ ಇಂಟೀರಿಯಮಲ್ಲಿ ಬರಲ್ವಲ್ಲ ಲೇಖಾನುದಾನ ಇದು ನಟರಾಜ್ ಗೌಡ್ರೆ, ಏನೇನು ಖರ್ಚು ವೆಚ್ಚಗಳಿರುತ್ತೆ ಅದಕ್ಕೆ ಮಾತ್ರ ಹೇಳಬೇಕಾಗತ್ತೆ.
ಆದರೆ ಜನ ನಿರೀಕ್ಷೆ ಇತ್ತು. ಇಲ್ಲ ಇಲ್ಲ, ಹಂಗೇನಿಲ್ಲ, ಹಂಗೆಲ್ಲ ಏನಿಲ್ಲ.
ಹಾಂ.
ನೀವು ಬಜೆಟಲ್ಲಿ ಘೋಷಣೆ ಮಾಡಿದ್ರೆ,
ಹ್ಞೂ
ಈ ಬಜೆಟೇ ಒಂಥರ ಮ್ಯಾನಿಫೆಸ್ಟೋ ಇದ್ದಂಗೆ.
ಓಕೆ.
ಮುಂದಿನ 5 ವರ್ಷ ನಾನು ಏನು ಕೊಡ್ತೀನಿ ಅಂತ ಕಳೆದ ವರ್ಷಗಳು 2019 ಮಾಡಿಲ್ವಾ ಅವ್ರ ಹತ್ರ?
ಹ್ಞೂ ಓಕೆ. ಹ್ಞೂ
ಏನು ನಾವು LIC ಮಾರ್ತೀವಿ, ಬಂದರು ಮಾರ್ತೀವಿ, ರೈಲ್ವೆ ಸ್ಟೇಷನ್ ಮಾರ್ತೀವಿ, ಏರ್ಪೋರ್ಟ್ ಮಾರ್ತೀವಿ ಅಂತ ಹೇಳಿದ್ರಲ್ಲ, ಬಜೆಟಲ್ಲೇ ಹೇಳ್ಬಿಟ್ಟಿದ್ರು, ಅವತ್ತೇನೆ ಘೋಷಣೆ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ ಓಕೆ.
ಅವತ್ತು ಮಾಡಿದ್ರು ಸೇಲ್ ಇಂಡಿಯಾ ಥರ ಆಗಿತ್ತಲ್ಲ. ಸಿ, ನಾವು ಅಂದ್ಕೊಂಡ್ವಿ ಈ ಬಾರಿ ಏನಾದ್ರು ಒಂದು ಇಂಪಾರ್ಟೆಂಟ್ ವಿಷಯಗಳು, sale India, sale India, sale India, okay, LIC for sale, airport for sale, ports for sale, railway for sale, LIC ಇದೆ.
ಅಥವಾ ಸೈಲ ಸೇಲ SAIL ಅಥವಾ sale sale. Okay okay fine. Okay. ಅಲ್ಲಿ ಬಜೆಟಲ್ಲಿ ಆ ಥರ ಹೇಳಿದ್ದಂಗೆ ನೆನಪಿಲ್ಲ, ಅದಕ್ಕೆ ಕೇಳಿದೆ ನಾನು. ಹೌದು.
ಅವತ್ತಿನ ಬಜೆಟಲ್ಲಿ ಅವತ್ತಿದೆ, 2019 ಬಜೆಟಲ್ಲಿ ಇದೆಲ್ಲ ಇದೆ.
ಓಕೆ. ಹ್ಞೂ ಹ್ಞೂ
ನಾವೆಲ್ಲ ಏನೋ ಡಿಸ್ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಅವ್ರು ಹೇಳೋದು ಈ ರೀತಿ ಅಲ್ಲ.
ಹಾಂ ಅದಕ್ಕೆ ಆ ವರ್ಡ್ ಬಗ್ಗೆ ಗಾಬರಿ ಆಯ್ತು, ಅದಕ್ಕೆ ಕೇಳ.
ನಾವು ಡಿಸ್ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ.
ಓಕೆ.
ಅವತ್ತಾಗಿದ್ದೇ ಎರಡು. ಆಮೇಲೆ ಎಲ್ಲರಿಗೂ ಆಯಿತಾ ಒಂದು.
ಬಂಡವಾಳ ಹಿಂತೆಗೆಯುವಿಕೆ ಅಂತ ಹೇಳಿ.
ಎರಡನೇದು, ಅವತ್ತು ಟ್ಯಾಕ್ಸ್ ಜಾಸ್ತಿ ಹಾಕಿದ್ರು.
ಓಕೆ.
ಅವತ್ತೊಂದು ಲೂಟ್ ಇಂಡಿಯಾ ಮತ್ತು ಸೇಲ್ ಇಂಡಿಯಾ ಅಂತ ನಾವು ಅವತ್ತೊಂದು ಗೇಲಿ ಮಾಡಿದ್ವಿ. ಸೊ ಈ ಬಜೆಟಲ್ಲಿ ಯಾವುದೇ ಒಂದು ಗುರುತರವಾದ ಇಡೀ ದೇಶಕ್ಕೆ ಅಪ್ಲೈ ಆಗುವಂಥ ಒಂದು ಯೋಜನೆ ಬಂದಿಲ್ಲ.
ಓಕೆ. ಹ್ಞೂ ಹ್ಞೂ
ರಾಜ್ಯಕ್ಕೂ ಕೂಡ, ರಾಜ್ಯ ಎಷ್ಟು ಅನ್ಯಾಯ ಅನುಭವಿಸ್ತಾ ಇದೆ.
ಓಕೆ.
ಕಳೆದ ಬಡ್ಜೆಟಲ್ಲಿ 5,300 ಕೋಟಿ ರೂಪಾಯಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಅಂತ ಹೇಳಿದ್ರು.
ಹ್ಞೂ
ಕಳೆದ ಬಜೆಟಲ್ಲೂ 0 ಬಂತು ರಾಜ್ಯಕ್ಕೆ.
ಹ್ಞೂ
ಸಬರ್ಬನ್ ರೈಲ್ಗೆ 17,000 ಕೋಟಿದಲ್ಲಿ 1 ರೂಪಾಯಿ ಬರಲಿಲ್ಲ. ಆಮೇಲೆ ಈ ಪೆರಿಫೆರಲ್ ರಿಂಗ್ ರಸ್ತೆ 6,000 ಕೋಟಿ, 1 ರೂಪಾಯಿ ಬರಲಿಲ್ಲ.
ಹ್ಞೂ
ಯಾವುದಾದ್ರು ಒಂದು ಯೋಜನೆ ಬೆಂಗಳೂರಿಂದ ಮೈಸೂರು ನೀವು ಸರ್ಕಾರ ಬ್ಯಾಂಕಲ್ಲಿ ಲೋನ್ ತಗೊಂಡು ಮಾಡಿರೋ ರಸ್ತೆ ಬಿಟ್ಟರೆ ಕೇಂದ್ರ ಸರ್ಕಾರದಿಂದ ಯಾವ್ದಾದ್ರು ಒಂದು ಯೋಜನೆ ರಾಜ್ಯಕ್ಕೆ.
ಓಕೆ. ಹ್ಞೂ ಓಕೆ.
ಆಮೇಲೆ ತೆರಿಗೆ ಪಾಲಿನಲ್ಲೂ ಅನ್ಯಾಯ. 4 ಲಕ್ಷ ಕೋಟಿ ರೂಪಾಯಿ ಸಂಗ್ರಹ ಆದರೆ ನೀವು 37,000 ಕೋಟಿ ಡೆವಲ್ಯೂಷನ್ ಬರುತ್ತೆ, 13,000 ಕೋಟಿ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಬರುತ್ತೆ. 13,000 ಕೋಟಿ ಸಾಕಾ?
ಓಕೆ.
ಅದು ರಾಜ್ಯಕ್ಕೆ ಅನ್ಯಾಯ ಮಾಡ್ದಂಗಲ್ವಾ?
ಓಕೆ.
ಈ ರೀತಿ ವಾತಾವರಣ ಇದೆ. ಬಡ್ಜೆಟ್ ಅನ್ನೋದು, ಈ ಬಡ್ಜೆಟ್ ಇದೆಯಲ್ಲ, ವಿದಾಯ ಬಡ್ಜೆಟ್, ಕೇಂದ್ರ ಸರ್ಕಾರದ ನಿರ್ಗಮನದ ಬಡ್ಜೆಟ್ ಅಂತ ಹೇಳ್ಬೋದು.
ಫೈನ್. ಓಕೆ. ಹ್ಞೂ ಎಕ್ಸಿಟ್ ಬಜೆಟ್ ಅಂತನಾ?
ನಿರಾಶಾದಾಯಕ ಬಜೆಟ್, ಏನೋ ವಿಕಸಿತ ಭಾರತ, ಇದು ಸಂಕುಚಿತ ಭಾರತ ಆಗ್ಬಿಟ್ಟಿದೆ ಬಿಜೆಪಿಗರಿಂದ.
ಓಕೆ. ಹ್ಞೂ ಫೈನ್. ಯದುಕುಮಾರ್ ಗೌಡ್ರ.